ಎಲ್ಲರಿಗೂ IQRA news twenty four into ಸೆವೆನ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕುಡಚಿ ಗ್ರಾಮದಲ್ಲಿ ಇಂದು ಎಪ್ಪತ್ತನೆಯ ಕರ್ನಾಟಕ ರಾಜ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕುಡಚಿ ಗ್ರಾಮದ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಅಮೀನ್ ವಾಟೆ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಕುಡಚಿ ಗ್ರಾಮದಲ್ಲಿ ಇರುವ ಮರಾಠಿ, ಇಂಗ್ಲಿಷ್ ಮತ್ತು ಇನ್ನಿತರ ಭಾಷೆಗಳಲ್ಲಿರುವ ಅಂಗಡಿಗಳ ನಾಮಫಲಕಗಳನ್ನು ತೆಗೆದು ಕನ್ನಡದಲ್ಲಿ ಅಳವಡಿಸಬೇಕು ಎಂದು ಎಚ್ಚರಿಕೆ ಕೊಟ್ಟರು. ಒಂದು ವೇಳೆ ಯಾರು ತೆಗೆಯುವುದಿಲ್ಲವೋ ಸೋಮವಾರದಂದು ಸ್ವತಃ ನಾವೇ ಅಂಗಡಿ ಅಂಗಡಿಗಳಿಗೆ ಹೋಗಿ ನಾಮಫಲಕಗಳನ್ನು ತೆಗೆದು ಹಾಕುವುದಾಗಿ ಹೇಳಿದರು. ಇದೇ ಸಂದರ್ಭದಲ್ಲಿ ಬೀರಪ್ಪ ನರಟಿ ಉಪಾಧ್ಯಕ್ಷರು, ಕುಡ್ಚಿಯ ಉಪತಹಸೀಲ್ದಾರರು, ಟಿಎಂಸಿಯ ಅಧ್ಯಕ್ಷರು, ಟಿಎಂಸಿಯ ಚೀಫ್ ಆಫೀಸರು ಮತ್ತು ಐನುದ್ದೀನ್ ವಾಟೆ, ಮಂಜು ಬಿರಂಗಿ, ಶ್ರೀಮಂತ್ ಗಸ್ತಿ, ಸುಲ್ತಾನ್ ವಾಟೆ, ಎಲ್ಲ ಸ್ಕೂಲಿನ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು, ಅಂಗನವಾಡಿ ಟೀಚರ್ಗಳು ಉಪಸ್ಥಿತರಿದ್ದರು.
ಅಮೀನ್ ವಾಟೆ. ನಾವು ಇಂದ ಕರ್ನಾಟಕ ರಕ್ಷಣಾ ವೇದಿಕೆ ಮೆರವಣಿಗೆ ಮಾಡಿದ್ದೀವಿ. Kannada ನಮ್ಮ Kannada ರಾಜ್ಯೋತ್ಸವ ಮಾಡಿದ್ದೀವಿ. ನಾವು ಇಲ್ಲೇ ನಮ್ಮ ಮಹಾರಾಷ್ಟ್ರ ಗಡಿನಾಡು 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 ಇದೆ ಇದಿದೆ ನಮ್ಮಲ್ಲೇ ಮಹಾರಾಷ್ಟ್ರ ಸಮೀಪ ಇದೆ. ನಮ್ಗೆ ನಮ್ಮ Kannada ಹೆಚ್ಚು ಹೆಚ್ಚು ಬೆಳೆವಲ್ಲು, ಕಡಿಮೆ ಆಗ್ಲಾತೈತಿ. ನಮ್ಮ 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 Kannada Kannada ಬೆಳಿಬೇಕು, ಉಳಿಬೇಕು. ನಾಡು ನೆಲ ನೆಲ ಜಲ ಎಲ್ಲ ಉಳಿಬೇಕು. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಇಲ್ಲಿ ಒತ್ತಾಯ ಮಾಡ್ತೀವಿ. ಇಲ್ಲ ಎಲ್ಲ ಕಡಿಮೆ ಆಗಬೇಕು. Kannada ಅರವತ್ತು ಪರ್ಸೆಂಟ್ ಹಾಕಬೇಕು, ಎಲ್ಲ ಇಂಗ್ಲೀಷ ಮರಾಠಿ ನಲ್ವತ್ತು ಪರ್ಸೆಂಟ್ ಇರಬೇಕು. ನಾವು ಸೋಮವಾರದಿಂದ ಹೋರಾಟ ಮಾಡತ್ತಿದ್ದೀವಿ. ಸೋಮವಾರದಿಂದ ನಮ್ಮದು ಎಲ್ಲ ಬೋರ್ಡ್ಗಳು ತೆಗೆದ ನಾವು ಮುನ್ಸಿಪಾಲ್ಟಿದವ್ರಿಗೆ ಮನವಿ ಕೊಟ್ಟಿದ್ದೀವಿ. ಒಂದು ವರ್ಷ ಆಯಿತು, ಅವರ ಗಮನಕ್ಕೆ ಇನ್ನೂ ತಗೊಲಿಲ್ಲ. ಅವರು ಯಾವಾಗ ಇದು ಮಾಡ್ತಾರೋ ನೋಡ್ತೀವಿ. ನಾವು ಸೋಮವಾರ ದಿವಸ ಎಲ್ಲ ಬೋರ್ಡ್ಗಳು ಹಿಡಿತೀವಿ. ಮರಾಠಿ ಇರಲಿ, ಇಂಗ್ಲೀಷ್ ಇರಲಿ, Kannada ಹಚ್ಚಬೇಕು ಬೋರ್ಡ್. ಆಮೇಲೆ.
ಎಪ್ಪತ್ತನೆಯ ಕರ್ನಾಟಕ ರಾಜ್ಯೋತ್ಸವ ನಮ್ಮ ಕುಡಚಿಯಲ್ಲಿ ಅತಿ ವಿಜೃಂಭಣೆಯಿಂದ ನೆರವೇರಿತು. ಇವತ್ತು ನಮಗೆ ನಮ್ಮ ಕುಡಚಿಯ ಪುರಸಭೆ ಮತ್ತು ಗ್ರಾಮ ಪಂಚಾಯಿತಿ ಎಲ್ಲರ ಸರ್ಕಾರಿ ಇಲಾಖೆಗಳು ಎಲ್ಲವೂ ಒಟ್ಟುಗೂಡಿ ಇವತ್ತು ಈ ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ದೀವಿ. ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮ ನೆರವೇರಿತು. ಅದರ ಜೊತೆಗೆ ಉಪಹಾರ ಕಾರ್ಯಕ್ರಮ ಎಲ್ಲ ಟೋಟಲಿ ಏನು ಮಾಡಬೇಕಾಗಿದ್ದೆಲ್ಲವೂ ವ್ಯವಸ್ಥಿತವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಚರಿಸಲಾಯಿತು. ನಮ್ಮಲ್ಲಿ ನಮ್ಮ ಪುರಸಭೆ ಅಧ್ಯಕ್ಷರು ತುಂಬ ಕನ್ನಡದ ಅಭಿಮಾನಿಗಳು ಹೌದು. ಇವತ್ತು ಅವರು ನಮ್ಮ ಜೊತೆ ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಿ ಪೂರ್ಣ ಮೆರವಣಿಗೆಯಲ್ಲಿ ಅವರಿದ್ದರು. ಈ ಒಂದು ಮೆರವಣಿಗೆಯಲ್ಲಿ ನಮ್ಮ ಜೊತೆ ಸಾಥ್ ಕೊಟ್ಟರು ಮತ್ತು ಅದನ್ನು ನಮ್ಮನ್ನು ತುಂಬ ಅಭಿನಂದಿಸಿದರು ಕೂಡ. ನಮಗೆ ಅದು ತುಂಬ ಸಂತೋಷವಾಗ್ತಾ ಇದೆ. ಅದು ಇವತ್ತಿನ ದಿನದಲ್ಲಿ ಈ ಒಂದು Kannada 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 ಅಂತ ನಾವು ಹೇಳಿದರೂ ಕೂಡ ಯಾರೂ ಅದರ ಜೊತೆ ಹೆಚ್ಚಿಗೆ ಗಮನ ಕೊಡದೆ ಅದನ್ನು ಅಂದರೆ ಕಡಿಮೆ ಪರ್ಸೆಂಟೇಜ್ ಆಗ್ತಾಯಿದೆ ನಮ್ಮ ದೇ ನಮ್ಮ ರಾಜ್ಯದಲ್ಲಿ. ಹೀಗಾಗಿ ನಾವು ತುಂಬ ಹೋರಾಟದ ಮುಖಾಂತರ ನಾವು ಈ ಸಾರಿ ಕರ್ನಾಟಕ ಸರ್ಕಾರವನ್ನು ನಾವು ಹೆಚ್ಚು ಹೋರಾಟದ ಮುಖಾಂತರ ಅದಕ್ಕೆ ನಮ್ಮ ಹೋರಾಟವನ್ನು ನೋಡಿ ಈ ವರ್ಷ ಕರ್ನಾಟಕ ಸರ್ಕಾರ, ಘನ ಸರ್ಕಾರ ಐವತ್ತು ಲಕ್ಷ ರೂಪಾಯಿಗಳನ್ನು ಬೆಳಗಾವಿಯಲ್ಲಿ ಕರ್ನಾಟಕ ರಾಜ್ಯೋತ್ಸವ ಮಾಡಲಿಕ್ಕೆ ಹಣವನ್ನು ಬಿಡುಗಡೆ ಮಾಡಿದೆ. ಅದು ನಮಗೆ ತುಂಬ ಸಂತೋಷವನ್ನು ಕೊಟ್ಟಿದೆ. ಇವತ್ತಿನ ಈ ಒಂದು ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಈ ವರ್ಷ ತುಂಬ ಅದ್ಧೂರಿಯಿಂದ ಆಯಿತು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಉಪಾಧ್ಯಕ್ಷ ಬೀರಪ್ಪ ನರಟ್ಟೆ ಅಂತ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಕರ್ನಾಟಕದ ಏಳು ಕೋಟಿಗಿಂತ ಜಾಸ್ತಿ ನಮ್ಮ ಕನ್ನಡಿಗರಿಗೆ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳೋಕ್ಕೆ ಬಯಸುತ್ತೇನೆ. ನಾನು ಪುರಸಭೆ ಅಧ್ಯಕ್ಷ ಹಮೀದುದ್ದೀನ್ ರೋಹಿಲೆ. ನಮ್ಮ ಕುಡ್ಚಿಯಲ್ಲಿ ನಮ್ಮ ಬೇರೆ ಬೇರೆ ಸಂಘಟನೆ, ರಕ್ಷಣಾ ವೇದಿಕೆ ಮತ್ತು ಬೇರೆ ಸಂಘಟನೆಗಳಿಂದ ಕರ್ನಾಟಕ ರಾಜ್ಯೋತ್ಸವ ತುಂಬ ವಿಜೃಂಭಣೆಯಿಂದ ಆಚರಿಸಲಾಯಿತು. ಅದಕ್ಕಾಗಿ ಎಲ್ಲರಿಗೂ ತಮ್ಮ ವೈಯಕ್ತಿಕ ವತಿಯಿಂದ ಧನ್ಯವಾದಗಳು ಹೇಳ್ತೇನೆ. ಕನ್ನಡ ನಾಡಿನ ಇವತ್ತು ನಮ್ಮ ಹಬ್ಬ. ಕರ್ನಾಟಕದಲ್ಲಿ ನಮ್ಮ ಏಳು ಕೋಟಿ ಏಳು ಕೋಟಿಗಿಂತ ಜಾಸ್ತಿ ಜನರು ನಾವು ಇದ್ದೀವಿ. ನಾವು ಕನ್ನಡವನ್ನು ಉಳಿಸಬೇಕು. ನಾನು ಬರೀ ಹೇಳೋದು ಅಷ್ಟೇ ಅಲ್ಲ, ನಾನು ಇವತ್ತು ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸುತ್ತೇನೆ. ನಾವು ನಮ್ಮ ಕನ್ನಡನ ಉಳಿಸಲಿಕ್ಕೆ ನಮ್ಮ ಪುರಸಭೆ ಪುರಸಭೆ ಕುಡಚಿ ಕಡೆಯಿಂದ ಇವತ್ತಿನಿಂದ ನಾವು ಸೋಮವಾರ ಒಂದು ಅಧಿಸೂಚನೆ ಏನು ಘನ ಕರ್ನಾಟಕ ಘನ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಿದೆ. ಬೇರೆ ಬೇರೆ ಅಧಿಸೂಚನೆ ಇರಬೇಕು. ಕನ್ನಡ ಉಳಿಸಲಿಕ್ಕೆ ಏನೇನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್ ಆಗಲಿ, ಒಂದು ಬೋರ್ಡ್ಗಳನ್ನು ಬರೆಯೋಕ್ಕೆ ಒಂದು ಒಂದು ನಿಯಮವನ್ನು ಹೇಳಿದ್ದಾರೆ. ಇಷ್ಟು ಪರ್ಸೆಂಟೇಜ್ ಕನ್ನಡ ಇರಬೇಕು, ಮೇಲೆ ಕನ್ನಡ ಇರಬೇಕು. ಯಾವುದೋ ನಿಯಮ ಭಂಗ ಆಗದಂತೆ ನಾವು ನಮ್ಮ ಪುರಸಭೆ ಮುಖ್ಯಾಧಿಕಾರಿ ಅವರಿಗೆ ಗಮನಕ್ಕೆ ತಂದು, ಎಲ್ಲಾದರೂ ಇಡೀ ನಮ್ಮ ಕುಡಚಿ ಪಟ್ಟಣದಲ್ಲಿ ಯಾವ ಅಂಗಡಿ ಇರಲಿ, ಯಾವುದೋ ವ್ಯವ ವ್ಯವಸ್ಥೆ ಇರಲಿ, ಎಲ್ಲರೂ ಕನ್ನಡದಲ್ಲಿ ಬೋರ್ಡ್ಗಳನ್ನು ಬರೆಸಬೇಕಂತ ಒಂದು ಸಣ್ಣ ಕುಡ್ಚಿಯಿಂದ ಒಂದು ಕನ್ನಡ ಉಳಿಸಲಿಕ್ಕೆ ಒಂದು ಸಣ್ಣ ಒಂದು ಕಾರ್ಯಕ್ರಮವನ್ನು ನಾವು ಸೋಮವಾರದಿಂದ ಚಾಲು ಮಾಡ್ತೀವಿ.
Bureau report, Iqra news, Kudachi.